ದೀಪ ಬೆಳಗಿಸಿ, ಸಿಹಿ ಹಂಚಿ, ಸಂತೋಷದಿಂದ ದೀಪಾವಳಿನ ಆಚರಿಸಿ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಕಡೆಯಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಯಾದ ಬಾಗಲಕೋಟೆ ಸಮೀಕ್ಷೆದ ಸಾರಾಂಶ ಹೇಳಕತ್ತ ನೋಡ್ರಿ. ಕಳೆದ 3 ದಿನಗಳಿಂದ ಬಾಗಲಕೋಟೆ ಸಮೀಕ್ಷೆ ಮಾಡಿದಾಗ ಲೋಕಸಭಾ ಅಭ್ಯರ್ಥಿ ಯಾರು ಅನ್ನೋದು ಯಕ್ಷ ಪ್ರಶ್ನೆ ಕೇಳಿದಾಗ ಪ್ರತಿಯೊಂದು ಗ್ರಾಮ ಮತ್ತು ಹಳ್ಳಿಗಳಲ್ಲಿ ಒಂದೇ ಒಂದು ಹೆಸರು ಹೇಳಕತ್ತಾರ. ಕಾಂಗ್ರೆಸ್ ಪಕ್ಷದಿಂದ ವೀಣಾ ಕಾಶಪ್ಪನವ್ರಿಗೆ ಕಾಕಾ ಟಿಕೆಟ್ ಕೊಟ್ರಂದ್ರೆ ಅವಳು ಬಹುಮತದಿಂದ ಆರಿಸಿ ಲೋಕಸಭಾ ಪ್ರವೇಶ ಮಾಡ್ತಾಳೆ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಯಾಕೆ ವೀಣಾ ಕಾಶಪ್ಪನವ್ರ ಮೇಲೆ ಅಷ್ಟೊಂದು ಪ್ರೀತಿ? ವೀಣಾ ಕಾಶಪ್ಪನವರ್ ಅವರ ಯಜಮಾನ ಇವತ್ತು ವಿಧಾನಸಭಾ ಸದಸ್ಯ, ಈ ಹೆಣ್ಮಗಳು ಸಹಿತ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿ ಪ್ರತಿ ಗ್ರಾಮ ಮಟ್ಟದಲ್ಲಿಯೂ ಸಹಿತ ಮಹಿಳಾ ಸಬಲೀಕರಣ ಯೋಜನೆಯೊಂದಿಗೆ ಪ್ರತಿಯೊಬ್ಬರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಇವತ್ತು ಉತ್ತರ ಕರ್ನಾಟಕದಲ್ಲಿ ಒಂದು ವೀಣಾ ಕಾಶಪ್ಪನವರ ಮಹಿಳಾ ಟಿಕೆಟ್ ತೆಗೆದುಕೊಳ್ಳೋದು ಹೈಕಮಾಂಡ್ ನಿರ್ಣಯ ತಗೊಂಡೈತಿ. ಹಾಗಾದ್ರೆ ವೀಣಾ ಕಾಶಪ್ಪನವರು ಆರಿಸಿ ಬರೋದು ಖಚಿತ. ಯಾಕೆ ಕಾಕ ಹೇಳ್ತಾನ ಖಚಿತ ಅಂದ್ರೆ, ಅಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿಯ ಕಾರ್ಯಕರ್ತರೇ ಸ್ವತಃ ಭ್ರಮ ನಿರಸನಗೊಂಡಾರ. ಕಾರ್ಯಕರ್ತರಿಗೆ ಅಲ್ಲಿರುವಂಥ ಸಂಸದರು ಸ್ಪಂದನೆ ಮಾಡಿಲ್ಲ. ಕಾರ್ಯಕರ್ತರು ಈಗ ಏನು ಮಾಡಬೇಕನ್ನೋದು ತೋಚವಾತು. ಕರ್ನಾಟಕದಾಗ ಕಾಂಗ್ರೆಸ್ ಐತಿ, ಇನ್ನು ದೆಹಲಿದಾಗೂ ಕಾಂಗ್ರೆಸ್ ಆಗಬಹುದು. ಅಲ್ಲಿ ಇಂಡಿಯಾ ಒಕ್ಕೂಟ ಜಯಬೇರಿ ಬಾರಿಸ್ತಂದ್ರೆ ಮುಂದೆ ನಮ್ಮ ಗತಿ ಏನಾಗಬಹುದು ಅಂತೇಳಿ ವೀಣಾ ಕಾಶಪ್ಪನವ್ರಿಗೆ ಬೆಂಬಲಿಸಿದ್ರೆ ನಮಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಮತ್ತು ವೇದಿಕೆ ಸಿಗತೈತೆ ಅಂತೇಳಿ ತಲ್ಲೀನರಾಗ್ಯಾರ್ರಿ. ಯಾಕಂದ್ರೆ ವೀಣಾ ಕಾಶಪ್ಪನವರ್ ಒಂದು ಸ್ವಾಭಿಮಾನ ಕುಟುಂಬದವಳು, ಒಳ್ಳೆಯ ಸಂಸ್ಕೃತಿ ಉಳ್ಳವಳು, ಒಳ್ಳೆಯ ಮನೆತನದಿಂದ ಬಂದವಳು. ಅನೇಕ ಬಾರಿ ಆಕೆಯ ಬಗ್ಗೆ ವಿಚಾರ ಮಾಡಿದಾಗ ಎಲ್ಲರ ಬಾಯಲ್ಲಿ ಬರುವುದು ವೀಣಾ ಕಾಶಪ್ಪನವರು ಒಳ್ಳೆಯ ಹೆಣ್ಮಗಳು, ಸ್ವಾಭಿಮಾನ ಮಗಳು, ಮನೆ ಮಗಳು, ಮನೆ ಸೊಸೆ ಅಂತ ಹೇಳ್ತಾರೆ. ಇಷ್ಟೊಂದು ಎಷ್ಟು ಪ್ರೀತಿಯಿಂದ ವೀಣಾ ಕಾಶಪ್ಪನವರ ಬಗ್ಗೆ ಇಡೀ ಬಾಗಲಕೋಟೆ ಜನತೆ ಇವತ್ತು ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಬೆನ್ನ ಹತ್ತೇರಿ ಅಂದ್ರೆ, ಹಾಗಾದ್ರೆ ಲೋಕಸಭಾ ಚುನಾವಣೆ ವೀಣಾ ಕಾಶಪ್ಪನವ್ರಿಗೆ ಹೈಕಮಾಂಡ್ ಟಿಕೆಟ್ ಸಿಕ್ಕೈತಿ ಅಂದಂಗ ಕರ್ನಾಟಕ ರಾಜ್ಯದ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಇನ್ನು ಬಾಗಲಕೋಟೆ ಜನತೆ ಓಟ್ ಹಾಕೋದಷ್ಟ ಬಾಕಿ ಐತಿ. ಯಾವಾಗ ಕಾಕ ಯಾವ್ದು ಅಖಾಡ ಕೇಳಿತಾನೆ, ಯಾವ ಲೋಕಸಭಾ ಆಗಲಿ ವಿಧಾನಸಭಾ ಕ್ಷೇತ್ರಕ್ಕಾಗಲಿ ಯಾವ ಸಮೀಕ್ಷೆ ಹೇಳ್ಯಾನ, ಆ ಸಮೀಕ್ಷೆ ಪ್ರಕಾರ ಇವತ್ತು ಸರ್ಕಾರ ರಚನೆ ಆಗೈತಿ. ಆ ಸರ್ಕಾರ ರಚನೆ ಆದ ಮೇಲೆ 2024ರಲ್ಲಿ ಇದೇ ಬಾಗಲಕೋಟದ ಸಮೀಕ್ಷೆ ಹೇಳಿದೀನಿ. ಬಾಗಲಕೋಟದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಇದೇ ವೀಣಾ ಕಾಶಪ್ಪನವರು ಲೋಕಸಭೆ ಪ್ರವೇಶ ಮಾಡ್ತಾಳ. ಬೈ ಚಾನ್ಸ್ ಅಲ್ಲಿ ಸರ್ಕಾರ ಬತ್ತಂದ್ರ ಸ್ಮೃತಿ ಇರಾನಿ ಹಾಗೆ ಇದೇ ಉತ್ತರ ಕರ್ನಾಟಕದ ಮಹಿಳೆ ಒಬ್ಬಳು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗತಾಳ. ಆ ಭಾಗ್ಯವಂತ ಪುಣ್ಯವಂತರು ಬಾಗಲಕೋಟೆ ಮಹಾಜನತೆ.
ಆ ಬಾಗಲಕೋಟೆಯ ಪುಣ್ಯವಂತ ಮಹಾಜನತೆ, ಈ ಅವಕಾಶವನ್ನು ನೀವು ಎಂದಿಗೂ ಕಳ್ಕೊಳ್ಳೋದಿಲ್ಲ ಅನ್ನೋದು ಎಷ್ಟೋ ಗ್ರಾಮೀಣ ಭಾಗದಲ್ಲಿ ಕೇಳಿದಾಗ, ಮುದೋಳದಿಂದ ಹಿಡಿದು ಪ್ರತಿಯೊಂದು ಹಳ್ಳಿ ಜಮಖಂಡಿಯಲ್ಲಿ ತಿರುಗಾಡಿದಾಗ ಎಲ್ಲರ ಬಾಯಲ್ಲಿ ಒಂದೇ ಮಾತು, ವೀಣಾ ಅಕ್ಕ ಲೋಕಸಭಾ, ವೀಣಾ ಅಕ್ಕ ಲೋಕಸಭಾ. ಎಲ್ಲರ ಬಾಯಲ್ಲಿ ಚರ್ಚೆ ವೀಣಾ ಕಾಶಪ್ಪನವ್ರಂತಾರ. ಹಂಗಾದ್ರೆ ವೀಣಾ ಕಾಶಪ್ಪನವರದ ವೈಶಿಷ್ಟ್ಯ ಮತ್ತು ವಿಶೇಷನೂ ನಿಮಗೆ ಗೊತ್ತಿರ್ಬೇಕಲ್ರಿ. ಯಾವಾಗಲೂ ಎಲ್ಲರ ಮನೆಗೆ ಹೋಗಿ ನೇರವಾಗಿ ಭೇಟಿ ಕೊಡ್ತಾಳ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಾಗ ಪ್ಲಸ್ ಪಾಯಿಂಟ್ 100ಕ್ಕೆ 100% ನರೇಗಾದಂಥ ಒಂದು ದಾಖಲೆ ಮಾಡಿ ತೋರಿಸಿ ಅದೇ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ಗೆ ಒಂದು ಪಾರಿತೋಷಕದ ಅವಾರ್ಡ್ ತೆಗೆದುಕೊಂಡಂಥ ಈ ಮಹಿಳೆ ಲೋಕಸಭಾ ಪ್ರವೇಶ ಮಾಡ್ತಾಳ. ಕಟ್ಟಿಟ್ಟ ಬುತ್ತಿ, ಅಲ್ಲಿ ಯಾರೋ ತೆರೆ ಮರೆಯಲ್ಲಿ ಏನೋ ಲಾಬಿ ಮಾಡಿದರೂ ಸಹಿತ ಅಲ್ಲಿಯ ಗ್ರೌಂಡ್ ನೆಟ್ವರ್ಕ್ ತೆಗಿತಾರ, ಅವರ ಹಿನ್ನೆಲೆ ತೆಗಿತಾರ, ಅವರ ಚರಿತ್ರೆ ತೆಗಿತಾರ, ಅವರ ಇತಿಹಾಸ ತೆಗಿತಾರ, ಅವರ ಸಾಮ್ರಾಜ್ಯ ತೆಗಿತಾರ, ಅವರ ಸಾಮಾಜಿಕ ಚಟುವಟಿಕೆ ತೆಗಿತಾರ, ಅವರು ಏನು ಜನರಿಗೆ ಕೊಟ್ಟಾರ. ಇದೇ ಕರೋನಾದಲ್ಲಿ ಎಂತೆಂಥ ಗಂಭೀರತೆ ಇದ್ದಾಗ ಯಾರು ನಿಮ್ಮ ಕೈ ಹಿಡಿದರು ಅದನ್ನು ನೋಡ್ತಾರ. ಈ ಅರ್ಹತೆಯ ಆಧಾರದ ಮೇಲೆ ಇದೇ ವೀಣಾ ಕಾಶಪ್ಪನವರ ಇದೇ ಬಾಗಲಕೋಟೆ ಕ್ಷೇತ್ರದಿಂದ ಇನ್ನು ಲೋಕಸಭೆ ಪ್ರವೇಶ ಮಾಡ್ತಾಳ. ಮಂತ್ರಿಯಾಗಿ ಬಂದಳಂದ್ರ ಬಾಗಲಕೋಟೆ ಭಾಗ್ಯವಂತರ, ನಿಮ್ಮಂಥ ಭಾಗ್ಯವಂತರು ಯಾರ್ರೀಪ? ಅನೇಕ ಕಾರ್ಖಾನೆಗಳನ್ನ ಮಾಡ್ಕೋರಿ, ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ಅನೇಕ ಒಂದು ಸಬಲೀಕರಣ ಯೋಜನೆಗಳನ್ನ ಮಾಡ್ಕೋರಿ, ಅನೇಕ ವಿದ್ಯಾರ್ಥಿ ಶಿಕ್ಷಣ ಸಲುವಾಗಿ IAS IPS coaching ಸೆಂಟರ್ಗಳನ್ನು ಸಹಿತ ಮಾಡಕತ್ತಾಳ ಈ ಮಹಾತಾಯಿ. ಈ ಮಹಾತಾಯಿ ಭುವನೇಶ್ವರಿ ಚಾಮುಂಡೇಶ್ವರಿ ಆಶೀರ್ವಾದ ಐತಿ. ಈ ಮಹಾತಾಯಿಗೆ ನೀವಷ್ಟು ಆಶೀರ್ವಾದ ಮಾಡಿದ್ರಂದ್ರೆ ಲೋಕಸಭಾ ಪ್ರವೇಶ ಖಚಿತ. ಟಿಕೆಟ್ ಈಗಾಗಲೇ ಗ್ರೀನ್ ಸಿಗ್ನಲ್ ಸಿಕ್ಕೈತಿ. ನೆಟ್ವರ್ಕ್ ಮಾಡಕ್ಕೆ ಹೇಳ್ಯಾರ. ಅರಿಶಿನ ಕುಂಕುಮ ಕಾರ್ಯಕ್ರಮ ನಡೆದಾವ, ಉಡಿ ತುಂಬು ಕಾರ್ಯಕ್ರಮ ನಡೆದಾವ, ಮಹಿಳೆಯರ 2000 ರೂಪಾಯಿ ಗ್ಯಾರಂಟಿನೂ ಗಚ್ಚಾಗೈತಿ. ಇನ್ನು ವೀಣಾ ಆರಿಸಿ ಬರೋದು ಗ್ಯಾರಂಟಿ ಅಲ್ರಿ. ಏನು ಅನಿಸಿಕೆ ಅದಾವ ನಿಮ್ಮ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ಚಾನಲ್ ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು ಕಡಕ ಸುದ್ದಿ ಹಂಗ ಬರ್ತಾನ ಕಾಕ. ನಮಸ್ಕಾರ.
ಎಷ್ಟೋ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಹೋಗಾಕ ಆಗ್ತಿರಂಗಿಲ್ಲ. ಅಂಥದ್ರೊಳಗ ವೀಣಾ ಕಾಶಪ್ಪನವರ ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತೈತೆ ಅಂತ ನಾ ಹೇಳ್ತೇನೆ.